ಪರಿಸರ ಪ್ರಜ್ಞೆಯನ್ನ ವಿದ್ಯಾರ್ಥಿ ದೆಸೆಯಲ್ಲೇ ಮೂಡಿಸಿದರೆ ಪ್ರತಿಫಲ ಕಾಣಬಹುದು ಅಂತ ಖ್ಯಾತ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ತಿಳಿಸಿದರು. ನಗರದಲ್ಲಿರುವ ಡ್ಯಾಫೋಡಿಲ್ಸ್ ಶಾಲೆಯಲ್ಲಿ ಡ್ಯಾಫೋಡಿಲ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಪರಿಸರ ಜಾಗೃತಿ ಅಭಿಯಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನ ಆಚರಿಸುವ ಮೂಲಕ ಎಲ್ಲರಲ್ಲೂ ಪರಿಸರ ಪ್ರಜ್ಞೆಯನ್ನ ಹೆಚ್ಚಿಸಲಾಗುತ್ತೆ. ವಿದ್ಯಾರ್ಥಿ ದೆಸೆಯಲ್ಲೇ ಪರಿಸರ ಕಾಳಜಿ ಹೆಚ್ಚಿಸಿಕೊಂಡ್ರೆ ಪ್ರಾಕೃತಿಕ ವಿಕೋಪ, ತಾಪಮಾನವನ್ನ ಕಡಿಮೆ ಮಾಡಬಹುದು ಅಂತ ಹೇಳಿದರು.
ಹಾಗಾಗಿ ಪರಿಸರ ದಿನಾಚರಣೆ ಅಂತ ಹೇಳುವಂಥದ್ದನ್ನು ಕೇವಲ ಸಸಿ ನೆಡುವಂಥದ್ದು, ಮರ ಕಡಿಯುವಂಥದ್ದು ಇದರ ಬಗ್ಗೆ ಮಾತ್ರ ನಾವು ತೆಗೆದುಕೊಳ್ಳುವ ಎಚ್ಚರಿಕೆ ಅಂತ ನಾವು ಪರಿಭಾವಿಸದೆ, ನಮ್ಮ ಸುತ್ತಲಿರುವ ಜಗತ್ತು ನಮ್ಮ ಬದುಕಿಗೆ ಯಾವ ರೀತಿ ಪೋಷಕವಾಗಿದೆ, ಅದನ್ನು ನಾವು ಯಾವ ರೀತಿ ನಮ್ಮ ಮನಸ್ಸಿನಲ್ಲಿ ಆವಾಹಿಸಿಕೊಂಡ್ರೆ ನಾಳೆಯ ಜಗತ್ತಿಗೆ ನಾವು ಹೂವು, ಹಣ್ಣು, ನೆರಳು, ಆಶ್ರಯ ಎಲ್ಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತೀರಿ ಅಂತಾದರೆ, ದಟ್ಟವಾದ ಕಾಡಿನ ನಂತರ ವಿಶಾಲವಾದ ಬಯಲನ್ನು ನೋಡ್ತೀವಿ. ವಿಶಾಲವಾದ ಬಯಲನ್ನು ನೋಡಿದ ನಂತರ ಅದರಲ್ಲಿ ಒಂದಷ್ಟು ಹಸಿರ ಸಸಿಗಳನ್ನು ನೆಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಭಾರತೀಯ ಪರಂಪರೆಯನ್ನು ನಾವು ಗಮನಿಸುವಂತಹ ಸಂದರ್ಭದಲ್ಲಿ ಎಂಟನೇ ಶತಮಾನದ ಶಂಕರಾಚಾರ್ಯರಿಂದ ಪ್ರಾರಂಭವಾಕೊಂಡು ನಿನ್ನೆ ಮೊನ್ನೆಯ ತನಕ ನಾವು ನಮ್ಮ ಎಳೆಯ ಹರೆಯದವರಿಗೆ ಒಂದಷ್ಟು ಸಚ್ಚಿಂತನೆಗಳನ್ನು ಹೇಳಲಿಕ್ಕೆ, ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಎಷ್ಟು ಮಂದಿ ಅದನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಮಂದಿ ಕೇಳಿದ ರೀತಿಯಲ್ಲಿ ಮತ್ತೆ ಬಿಟ್ಟು ಬಿಟ್ಟಿದ್ದಾರೆ, ಇದರ ನಿಜವಾದ ಅರಿವು ನಮಗಿಲ್ಲ. ಆದರೆ ನಾವು ನಮ್ಮ ಒಂದು ಕರ್ತವ್ಯವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.
ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಂದ ಪರಿಸರ ಅಭಿಯಾನ ಕುರಿತು ಜಾಗೃತಿ ಭಾಷಣ, ಪರಿಸರ ಸಂದೇಶ ಗೀತೆಗಳಿಗೆ ನೃತ್ಯ, ಮರ ಗಿಡ ಕುರಿತ ವೇಷಭೂಷಣ ಕಾರ್ಯಕ್ರಮ ನಡೆಯಿತು. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಅಮೂಲ್ಯ ಮತ್ತು ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ತಂಗಮಣಿ ಅವರನ್ನ ಗಣ್ಯರು ಪುರಸ್ಕಾರ ನೀಡಿ ಅಭಿನಂದಿಸಿದರು.
ಪ್ರತಿಭಾ ವೇದಿಕೆ ಕಡೆಯಿಂದ ನಮ್ಮ ಅಮೂಲ್ಯವರವರಿಗೆ ಒಂದು ಸಾವಿರ ನಗದು ಬಹುಮಾನ.
ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ಅನುಗಾಲ ಮಾಡಿದವಳು ಅರಸಿಯಂತೆ. ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ.
Around us. I feel immensely raptured to hand over this wonderful opportunity to Miss Vijaya, the audience.
ಕಾರ್ಯಕ್ರಮದಲ್ಲಿ ಡ್ಯಾಫೋಡಿಲ್ಸ್ ಶಾಲೆಯ ಕಾರ್ಯದರ್ಶಿ ಸುಜಾತ ಕೃಷ್ಣ, ಡ್ಯಾಫೋಡಿಲ್ಸ್ ಶಾಲೆಯ ಸಿಇಒ ದೀಪ್ತಿ ಕೃಷ್ಣ, ಪ್ರತಿಭೆ ವೇದಿಕೆ ಅಧ್ಯಕ್ಷ ಎಸ್ ರಾಜರತ್ನಂ, ಮುಖ್ಯ ಶಿಕ್ಷಕಿ ನಯನ ಹಾಗೂ ಶಿಕ್ಷಕಿಯರ ವೃಂದ ಹಾಜರಿದ್ದರು.